ನಮಸ್ಕಾರ ಪಾಟೀಲ್ ರೇ ಏನೊಂದು ಹೇಳಿಕೆ ಕೊಟ್ಟಿದ್ರಿ ಪ್ರಕಾಶ್ ರೇ ಅವರೇ ಅವರು ತೆಲಂಗಾಣಗೆ ಆಂಧ್ರದಲ್ಲಿ ತಮಿಳುನಾಡಿನಲ್ಲಿ ಗುಜರಾತ್ನಲ್ಲಿ ಹೋರಾಟ ಮಾಡಿ ಅಂತ ಸ್ವಾಮಿ ಇದು ದೇವನಹಳ್ಳಿ ರೈತರ ಸಮಸ್ಯೆ ಕರ್ನಾಟಕದಲ್ಲೇ ದೇವನಹಳ್ಳಿಗಳಲ್ಲಿ ಹೋರಾಟ ಮಾಡಬೇಕು ಅಲ್ಲೆಲ್ಲ ಹೋರಾಟ ಮಾಡಿದ್ದೀವಿ ತಮಿಳುನಾಡಿನಲ್ಲಿ ನೂರು ದಿನ ರೈತರು ಮಹಾಪ್ರಭು ಮುಂದೆ ಡೆಲ್ಲಿ ಕೂತಾಗ ಹೋಗಿ ಕೂತವ್ ನಾನೇ ಪಂಜಾಬ್ ಹರಿಯಾಣದ ರೈತರು ಹೋರಾಟ ಮಾಡಲಾಗಿದ್ದು ನಾನೇ ನಾವು ಎಲ್ಲ ಕಡೆನೂ ಮಾತಾಡ್ತೀವಿ ನಾವು ಮಣಿಪುರದಲ್ಲಿ ಅನ್ಯಾಯ ಮಾತಾಡ್ತೀವಿ ಪ್ಯಾಲಸ್ಟೀನ್ ಅನ್ಯಾಯ ಮಾತಾಡ್ತೀವಿ ಇನ್ನು ಗುಜರಾತ ಗುಜರಾತಿನ ಗುಜರಾತಿ ಮಹಾಪ್ರಭು ಅವರನ್ನು ನಿಮಗಿಂತ ಹೆಚ್ಚು ಪ್ರಶ್ನೆ ಮಾಡೋನು ನಾನೇ ಆ ಹೋರಾಟಗಳಲ್ಲಿ ಮಾಡ್ತಾ ಇರ್ತೀವಿ ಯಾಕಂದ್ರೆ ನಾವು ಯಾವ ಪಕ್ಷದವರು ಅಲ್ಲ ಜನರ ಪಕ್ಷದವರು ನೀವು ಒಂದು ಪಕ್ಷದವರು ಹೀಗಾಗಿ ಎಲ್ಲ ಸಮಸ್ಯೆ ಆದರೂ ಮಾತಾಡೋದು ನಮ್ಮ ಕರ್ತವ್ಯ ಅದು ಹೋರಾಟ ಅದು ನಮಗೆ ಅರ್ಥ ಆಗಲ್ಲ ಬಿಡಿ ಇನ್ನು ಈ ದೇವನಹಳ್ಳಿ ವಿಷಯಕ್ಕೆ ಬರೋಣ ಬಿಡಿ ಮುಖ್ಯಮಂತ್ರಿಗಳು ಸಭೆ ಕರೆದು ಮಾತು ಹೇಳಿದ್ದಾರೆ ನಾವು ಜನಪರವಾಗಿ ನಿರ್ಧಾರ ತಗೋಬೇಕು ಅಂತಿದ್ದೀವಿ ಆದರೆ ಅದರಲ್ಲಿ ಒಂದು ಕಾನೂನಿನ ಒಂದಷ್ಟು ಕಷ್ಟಗಳಿದೆ ಅದನ್ನು ಹದಿನೈದನೇ ತಾರೀಕು ಹೇಳ್ತೀನಿ ಅಂತ ಹೇಳಿದ್ದಾರೆ ಅದ್ರ ಬಗ್ಗೆ ಯೋಚನೆ ಮಾಡಿ ಹೇಗೆ ಯಾರು ಕಾನೂನಿನ ಕಷ್ಟಗಳನ್ನು ತೀರಿಸ್ಬೋದು ಜನಪರವಾಗಿ ಹೇಗೆ ತಗೋಬಹುದು ಅಂತ ಈ ಮಧ್ಯೆ ದೇವನಂಗನಲ್ಲಿ ಯಾರೋ ಒಂದಷ್ಟು ಕಿಡಿಗೇಡಿಗಳು ಕೂಡಾರಿಗಳು ಹೋಗ್ಬಿಟ್ಟು ನಿಮಗೆ ಮೂರು ಕೋಟಿ ಕೊಡ್ತೀವಿ ಸರ್ಕಾರದಿಂದ ಕಾನೂನು ಪ್ರಕಾರ ಕೂಡ ತುಂಬ ಲೇಟ್ ಆಗುತ್ತೆ ಅಂತ ನಾವು ಹೊಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ ಆಮೇಲೆ ಇಡೀ ಏರಿಯಾನ ಗ್ರೀನ್ ಬೆಲ್ಟ್ ಮಾಡ್ತೀವಿ ಇನ್ನೊಂದು ಇಪ್ಪತ್ತೈದು ವರ್ಷ ನೀವು ಮಾರಕ್ಕಾಗಲ್ಲ ಅಂತ ಯಾರು ಮಾಡ್ತಿದ್ದಾರಂತೆ ಅದನ್ನು ನಿಮಗೆ ಪರಿಚಯ ಆದರೆ ಈ ಥರ ತಂದೆ ಎಲ್ಲ ಮಾಡಬೇಡ ಅಂತ ಹೇಳಿ ಏನಾದರೂ ಕಾನೂನು ರೀತಿ ಪರಿಹಾರ ಇದೆ ಇರುತ್ತೆ ನೀವು ಕೂತ್ಕೊಂಡು ಮಾತಾಡಿ ಅದನ್ನ ತರಗೂ ಟೈಮ್ ತಗೊಂಡಿದ್ದೀರಿ ಸರ್ಕಾರ ನಿಮಗೇನಾದರೂ ಅದ್ರಲ್ಲಿ ಬಗೆಹರಿದ್ರೆ ನಮ್ಮ ಹತ್ರ ಬನ್ನಿ ನಮ್ಮಲ್ಲೂ ತಜ್ಞರು ತಜ್ಞರು ಇದ್ದಾರೆ ನಿವೃತ್ತ ನ್ಯಾಯಾಧೀಶರು ಇದ್ದಾರೆ ಗೋಪಾಲ್ಗೌಡರು ಯಾರು ಗೊತ್ತಾ ಬೆಂಗಾಲ್ನಲ್ಲಿ ಒಂದು ಸಾವಿರ ಎಕರೆಗೂ ಮೇಲಿರೋ ಭೂಮಿ ರೈತರಿಗೆ ಕೊಡಬೇಕು ಅಂತ ಐತಿಹಾಸಿಕ ತೀರ್ಪು ಕೊಟ್ಟವರು ಸಂವಿಧಾನ ಗೊತ್ತಿರೋರು ನಿಮ್ಗೆ ಏನಾದ್ರು ಹದಿನೈದೇ ತಾರೀಕುಗಳಿಗೆ ಇತ್ಯರ್ಥಿಗಳು ಆಗದಿದ್ರೆ ಬಂತು ಕೇಳಿ ಅದನ್ನು ಹೇಳ್ತೀವಿ ನೋಡಿ ಜನರಿಂದ ಆಯದ ಪ್ರತಿನಿಧಿ ನೀವು ಜನಪರವಾಗಿರಬೇಕು ಒಂದು ಸ್ವಲ್ಪ ಜವಾಬ್ದಾರಿಯಿಂದ ಇರಿ ಆ ಸಿಗೋಣ ಹದಿನೈದನೇ ತಾರೀಕು ಮಾತಾಡೋಣ ಮುಂಚೆ ನಾವು ಕ್ಲಿಷ್ಟ ಏನಿದೆ ಅದನ್ನು ನೋಡೋದ್ರ ಬಗ್ಗೆ ಯೋಚನೆ ಮಾಡಿ ಅದನ್ನು ಸಾಲ್ವ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಓಕೆ ಪಾತ್ರ ಸಿಗ್ತೀನಿ ಹದಿನೈದನೇ ತಾರೀಕು ಬಾಯ್ ಗುಡ್ ನೈಟ್